ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅನುಷ್ಠಾನಾಧಿಕಾರಿಗಳಿಗೆ ಜಗಳೂರಿನಾಗ ಒಬ್ಬ MLA ಇದ್ದಾರೆ, ಅವ್ರನ್ನ ಸೌಜನ್ಯವಾಗಿ ಭೇಟಿಯಾಗಬೇಕು, ಅವರ ಕಷ್ಟ ಸುಖಗಳನ್ನು ಕೇಳಬೇಕು. ಅದು ಹಿಂದುಳಿದ ತಾಲೂಕು. ಹಾಗಾಗಿ ಇದುವರೆಗೂ ನನಗೆ ನೂತನವಾಗಿ ಬಂದಂಥ ಜಿಲ್ಲಾಧಿಕಾರಿಯಿಂದ ಹಿಡಿದು ಅಸಿಸ್ಟೆಂಟ್ ಕಮಿಷನರ್ ಆಗಿ ಹಿಡಿದು ನಮ್ಮನ್ನು ಬಹುತೇಕವಾಗಿ ಒಬ್ಬರಿಬ್ಬರು ಬಿಟ್ಟರೆ, ಇನ್ನು ನಮ್ಮ CO ವಿಚಾರವಾಗಿ ಹೇಳಬೇಕಾದ್ರೆ, ಒಂದು ವರ್ಷ ಆಯಿತು ನಾನು ಶಾಸಕನಾಗಿ. ಒಂದು ಸಣ್ಣ ಕೆಲಸ ಆಗದಿದ್ರೆ ನನ್ನ ಕ್ಷೇತ್ರದಲ್ಲಿ ಏನು ಮಾಡಬೇಕು? ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಂಥ ತಾಲೂಕು. ನಮಗೆ ತುಂಬ ನೋವಿನ ಸಂಗತಿ ಸಚಿವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ KDP ಮೀಟಿಂಗ್ಗೆ ಬಂದು ನಮಗೇನು ಪ್ರಯೋಜನ ಇಲ್ಲ. ಹಾಗಾಗಿ ನಾವು ಸಚಿವರಲ್ಲಿ ವಿನಂತಿ ಮಾಡಿಕೊಂಡು ನಾನು ಈ ಸಭೆಯನ್ನು ನಾನು ನಿರ್ಗಮಿಸ್ತಾ ಇದ್ದೀನಿ. ಯಾಕೆ ನಮ್ಮ ದಲಿತ ಕ್ಷೇತ್ರ ಅಂತೆ ನಾನು 2 ಲಕ್ಷ ಮತದಾರರಿಂದ ಆಯ್ಕೆ ಆಗಿದ್ದೀನಿ.
ಈಗ ಈಗ ನಂದು ಅದೇ ನೋವೇ ಅಣ್ಣ, ದಯವಿಟ್ಟು ನಂದು ಅದೇ ನೋವೇ.
ಎಷ್ಟು ಜನ ನಮ್ಮ ಜಿಲ್ಲಾಧಿಕಾರಿಗಳು
ಇಡೀ ಜಿಲ್ಲಾ ಪಂಚಾಯತಿ PW engineer ಅವ್ರು ಕೇಳ್ರಿ.
ಒಬ್ಬ ಜಿಲ್ಲಾಧಿಕಾರಿಯಾಗಿ ಜಗಳೂರಿಗೆ ಬಂದ್ರ, ಮೊನ್ನೆ ಜಗಳೂರಿಗೆ ಬಂದ್ರೆ ಒಬ್ಬ ಶಾಸಕ ಅಂತ ಏನಾದ್ರು ಅವರಿಗೆ ಗಮನಕ್ಕೆ ಬಂದಿದೆಯಾ?
ಏನ್ ನಾವೇನು ಅಲ್ಲ, ಇವ್ರಿಗೆ ಏನ ನೀವು ಇವ್ರಿಗೆ ಏನ್ ಆಗಿದೆ ಅಂತ ಹೇಳ್ರಿ.
ಅಲ್ಲ, ನಾನು ಯಾಕೆ ನಾನು ಯಾಕೆ
ಅಣ್ಣ, ದೇವ್ರ ಅವ್ರು ಒಂದೇ ಒಂದು ಬಿಟ್ಟು ಅಣ್ಣ ಬರ್ಬೋದು, ಬೇರೆ ಇರ್ಬೋದು. ಸೆಕ್ರೆಟರಿ ಯಾರ ಕೇಳಕ್, ಯಾರ ಕೇಳಲ್ಲ ನಾವು ಅಲ್ಲೇ. ಏ ಅಣ್ಣ, ಏನ್ ಮಾಡ್ತೀನಿ ಹೋಗಪ್ಪ.
ಒಂದ್ ನಿಮಿಷ.
ನಾವು ಒಂದು ಇಲ್ಲಿ ಯಾರಿಗೂ ಉಪಯೋಗ ಇಲ್ಲಂಗೆ ಆಗಿದೆ. ನಮ್ಮ ತಾಯಿ ಉಪಯೋಗ ಯಾವ ಅಂತ ಇಲ್ಲ. ಅವ್ರಿಗೆ ಒಂದೆರಡು ಜನ ಗೌರವ ಕೊಟ್ಬಿಟ್ರೆ ಮುಗಿತವ್ರಿಗೆ.
ಹೋಗ್ಬಿಡು ಹೋಗ್ಬಿಡು.
ಏನು ನಮ್ಗೇನು ಏನ್ ತಿಳ್ಕೊಂಡ್ರೆ PWD ಅಣ್ಣ ನರೇಂದ್ರ ಅಣ್ಣ, ನಾನು 1 ಲಕ್ಷ ರೂಪಾಯಿ 1 ಕೋಟಿ ರೂಪಾಯಿ ದುಡ್ಡು ಹಾಕೇನಿ.
ಸರ್.
ನನಗೆ ಅಟ್ಲೀಸ್ಟ್ ನಾನು ಕೇಳಿ ಒಂದು ಇದು ಮಾಡಲಿಲ್ಲ.
ಏ, ಮುದುಕಾಗಿಲ್ಲ.
ಕೇಳಿದ್ರೆ ನಾನು 25 ಕೋಟಿ 1 ಕೋಟಿ ರೂಪಾಯಿ ಹಾಕೇನಿ. ಈಗ ನನಗೊಬ್ಬ ಇವ್ರು ಅಣ್ಣ ಟೆಂಡರ್ ಕರೆದು ನನಗೊಬ್ಬ ಯಾರ ಎಕ್ಸ್ ಬಂದ್ರೆ ಟೆಂಡರ್ ಕರೆದ್ರಪ್ಪ ನಾನು PWD ಅಂತ ನನಗೆ ಗೊತ್ತಿಲ್ಲಪ್ಪ ಅಂತ. ನಮ್ ಗಮನಕ್ಕೂ ಕೊಡಲ್ಲ. ಜಿಲ್ಲಾ ಪಂಚಾಯತಿ ZP engineer ಕೇಳಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿದ್ರ ಅವ್ನು ಯಾವನೋ ಪೊಲೀಸ್ ಪಾಟೀಲ ನಾನು ಅವನು ಇಚ್ಛಾ ಪಡಂಗ ಒಬ್ಬ ಅವ್ನ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಯಾವನು ಕೇಳಂಗಿಲ್ಲ ಹೇಳಂಗಿಲ್ಲ. ಇವ್ರಿಗೆ ಎಷ್ಟು ಇದು ಮಾಡ್ತಾರ ಅಣ್ಣ. ದಯವಿಟ್ಟು ಅಣ್ಣ, ನಿಮ್ ಕೈ ಮುಗಿತೀನಿ, ನಾನು ನಿಮಗೆ ಗೌರವ ಕೊಡ್ತೇವೆ. ಮಲ್ನಾಡ್ ಒಬ್ಬ ನಿಂತ್ಕೊಂಡ್ಬಿಟ್ಟು ನಮ್ಗೆ ಮುಗೀತಲ್ಲ ನಮ್ಮ ತಾಯಿ ನೀವು
ನೋಡಿ ಅಣ್ಣರೇ, ಒಂದು ವರ್ಷ ಸ್ಮಾರ್ಟ್ ಕ್ಲಾಸ್ಗೆ 3.5 ಕೋಟಿ ಬಂದಿದೆ.
ಏ ಇಲ್ಲ ನಾನು ಭಾರಿ ಮನುಷ್ಯ ನಾನು ಕೇಳ ಶಾಲೆಗಳು ಇದೆ.
3.5 ಕೋಟಿ ಬಂದಿದೆ. ಇಲ್ಲಿ CO ಬರೇ ನೀವು
ಎಲ್ಲರೂ ಏ ಹೇಳ್ರಪ್ಪ, ಹೇಳ DH ಹೇಳಪ್ಪ, DH DDP ಹೇಳ್ಕೇಳ್ರಿ ಎಲ್ಲ
ಹೋಗ್ಲೇ ಜಗಳೂರು MLA ಎಷ್ಟು ಹೇಳ್ಬಿಡಿ ಹೋಗ್ಲಿ.
ಸರಿ, ಒಂದೇ ಒಂದು ಫೋನ್ ಮಾಡಿ ಹೇಳಿದ್ರೆ ಒಂದು ಸ್ಪಂದಿಸಲ್ಲ. ಆ ಯುವರಲ್ಲಿ ಆ ಯುವನ ಕೇಳಲ್ಲ.
ಬರೀ ಕೈ ಮುಗಿಯೋದು ಬಿಟ್ರೆ.
ನಮ್ಮ ತಾಲೂಕು ಅಂತ ಐದು ಜನ ಒಂದು ಅನುಮಾನ. ನಾವ್ ಯಾಕೆ ಕಣ ಸುಮ್ಮನೆ ನಮ್ಮ ರಾಜೀನಾಮೆ ಕೊಡೋದು, ದೇವ್ರಿಗೆ ಕೊಟ್ಟ ಕೊಡ ನಮ್ಮ ತಾಣಿ ನಮ್ ಬೇಜಾರೇ ಬಿಡೋದು.
ಏನ್ SC ST ಅಂದ್ರೆ ಇಷ್ಟೊಂದು ನೀವು ನಮ್ಮನ್ನ ಇಷ್ಟು ಶೋಷಣೆ ಮಾಡ್ತೀರಾ?
ಎಲ್ಲಿ ಹೋಗಿ ಎಷ್ಟೋರಿಗೆ ಹಾಕಿರ್ತಾರಣ್ಣ. ಏನು ಇವ್ರಿಗೆ ಒಂದು ಅರಿವಲ್ಲ.
ಅಣ್ಣ, ಯಾವ ಸೌಜನ್ಯ ಕೇಳ.
ಮಾತನಾಡುವ ಇದು ಮಾಡಿ ಸರ್.
ಏ ಇಲ್ಲ
ಮುಂದಿನ ಬಿಡಿ, ನಾವು ಅವ್ರ ಸತ್ತ ಹೊರಟಿರ್ತೀವಿ. ಹೇಳಿ ಅಧ್ಯಕ್ಷ, ನಿಮ್ಮ ಊರಂದ್ರೆ ಹೇಳ್ತೀವಿ.
ಅಟ್ಲೀಸ್ಟ್ ಅಣ್ಣ ಟ್ರಾನ್ಸ್ಫರ್ ಅಣ್ಣ, ಟ್ರಾನ್ಸ್ಫರ್ ಆಗಿ ಬರ್ತಾರ.
ಮೊನ್ನೆ AC ಬಂದಿದ್ದಾರೆ ಒಬ್ಬ MLA ಬಂದಿಲ್ಲ ನಾವಲ್ಲಿ.
ಟ್ರಾನ್ಸ್ಫರ್ ಆಗಿ ಬಂದ್ಮೇಲೆ ಎಲ್ಲ ನಿರೀಕ್ಷೆ ಬರ್ತಾರೆ, ನಾನು ಬೇಡನಲ್ಲ.
ಯಾರೇ AC ಆಗ್ಲಿ, AC ಆಗ್ಲಿ
ಹೋದ್ಮೇಲೆ ಗೌರವವಾಗಿ ಹೋಗಿ ಒಬ್ಬ MLA transfer ಗೌರವ
ಬಂದಿದ್ರೇನ್ರಿ ನೀವು? ನಾನು ಬಂದಲ್ಲ.
ಏ ಯಾಕೆ ಐತಿನಾಗಿ ಬಂದು ನಿನ್ನೆ ಬಂದು ಯಾಕೆ ಸುಳ್ಳು ಹೇಳ್ತಿ? ಮೊನ್ನೆ ಬಂದವಣ್ಣ.
ಏನ್ ಅಮೆರಿಕದ ನೀವು?
ಏನು ಅವ್ರಿಗೆ ನಾವು ಅಣ್ಣ? ಏನು ಇವ್ರೆಲ್ಲ ಏನು? ಏ ಅಣ್ಣ ಕುಂದ್ರಣ ಗೊತ್ತೈತಿ. ಏನು ಇನ್ನಂದ್ರೆ ನಾವು ಹೋಗ್ಬಿಡ್ತೀವಿ.
ನೀನ್ ಒಬ್ರೆಲ್ಲ IAS ಮಾಡಿ, ನನ್ನ ಮಗನ IAS ಇದ್ದಾನೆ.
ನಾವು ಮಲ್ಲಣ್ಣ ಗೌರವ ಕೊಡ್ತೇವೆ, ಅವ್ರ ಆಗಿಲ್ಲ ನಿಲ್ತೇವೆ, ಹೋಗೋ ಬರ್ತಾರೆ.
ಹೇಳ್ತೀವಿ, ಹೋಗ್ತೀವಿ ಬಂದ್ರೆ.
ಏ ನಿಮಗೆ ಅಷ್ಟೊಂದು ನಾವು ಮೇಡ ಮಾತಾಡ್ತೀರ ಅಣ್ಣ?
ನಾವೇನು ಕಲ್ತಾಲಿಂದ ನಾವೇ ರಾಜಕೀಯ ಮಾಡ್ಕೊಂಡ್ ಬಂದಿರೋದಲ್ಲ.
ವರ್ಷದಿಂದ ಬರಕತ್ತೀವಿ ಅಣ್ಣ, ನಿನ್ ಕೈ ಮುಗಿದ ಅಣ್ಣ, ದಯವಿಟ್ಟು ಅಣ್ಣ. ಅವರು ಅಣ್ಣ, ಅವರು ಎಂಜಿನಿಯರ್ ನಿಮ್ಮನ್ನ ದುರುಪಯೋಗ ಪಡಿಸಕತ್ತೀರ. ಯೋಚನೆ ಮಾಡ್ರಿ, ಬೇಕಾದ್ರೆ ರೆಕಾರ್ಡ್ ಸಮೇತ ಕೊಡ್ತೇನೆ ನಿಮಗೆ.
ಈಗ ಯಾವ್ಯಾವ ಇಲಾಖೆ ಏನೇನು ಕೆಲಸ ಆಗ್ಬೇಕು
ಆ
ಈಗ ಸಭಾಧ್ಯಕ್ಷರೇ, ದಯಮಾಡಿ ಮಾನ್ಯ ಮಂತ್ರಿಗಳು, ಗೌರವಾನ್ವಿತ ಸದಸ್ಯರು, ಶಾಸಕರು
ಏ ಈಗ ಬಂದೆ.
ಒಂದ್ ನಿಮಿಷ.
ಏ ನಂಗೆ ಗೊತ್ತಾಗ್ತದೆ.
ಏನಂದ್ರೆ ನೀವು ಮಾತಾಡಿ ಆಯ್ತಲ್ಲ, ನಾವು ಮಾತಾಡ್ತೀವಿ.
ಹಾ, ಮಾತಾಡ್ಕ.
ಗೌರವಾನ್ವಿತ ಅಧ್ಯಕ್ಷರು,
ಅದೇ ಹೋಗ್ತಾ
ಶಾಸಕರೆಲ್ಲ ಶಾಸಕರ ಮೇಲೆ ಎಲ್ಲ ಒಂದೇ ಅಲ್ಲ.
MLC ಜಾಸ್ತಿ ಆದ್ರೆ ಕೊಡಕ್ಕಾಗಲ್ಲ.
ಆಮೇಲೆ ಒಂದು ಅಧ್ಯಕ್ಷರೇ, ದಯಮಾಡಿ ಜಿಲ್ಲಾ
ಹಂಗಾಗಿ ನಾವು ಲೋಕಲ್ ದಾವಣಗೆರೆ ಜಿಲ್ಲೆಯವರು ಕೆಳಗೆ ಕೂರ್ತೇವೆ, ಅವ್ರು
ಶಂಕರಗೌಡ ಈಗ ಒಂದ್ ನಿಮಿಷ ಕೇಳಿ, ನೀವೆಲ್ಲ ಹಿರಿಯರಿದ್ದೀರಿ. ಯಾರು ಅಧಿಕಾರಿಗಳು ಬಂದ್ರೆ ಅವ್ರಿಗೆ ಬಂದು ಹೋಗ್ತದ? ನಾನು ಇಂಥ ದಿವಸ ಇಲ್ಲಿ ಬಂದು ರಿಪೋರ್ಟ್ ಆಗಿದ್ದೀನಿ, ಆಸ್ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ, ನಾನೊಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದೀನಿ, ಇನ್ನೊಬ್ಬ DHO ಆಗಿದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಸುಮ್ಮನೆ ಕ್ಲಾಸ್ ನಾವು
ಇಲ್ಲೇ ಎಲ್ಲ ಎಲ್ಲರೂ ಎಲ್ಲ ನಾನು ಕೆಲವೊಬ್ಬರು ಅಧಿಕಾರಿ ಬಿಟ್ರೆ, ಕೆಲವೊಬ್ಬರು ಅಧಿಕಾರಿ ಬಿಟ್ರೆ ಯಾರಾದ್ರೂ ಒಬ್ಬರಾದ್ರು ಬಂದು ಮಾತಾಡ್ಬೇಕು.
3.5 ಕೋಟಿ. ಯಾಕೆ ಬೇಕಣ್ಣ, ಯಾಕೆ ಹೇಳಿ?